ನಿತ್ಯ ಅಭ್ಯಂಗ ಮಾಡಿಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ತುಂಬ ಜನ ಹೇಳೋದನ್ನು ಕೇಳಿದ್ದೀರ. ಅದು ಅಕ್ಷರಶಃ ಸತ್ಯ. ಹಾಗಂತ ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ ಎಷ್ಟು ಜನರಿಗೆ ನಿತ್ಯ ಅಭ್ಯಂಗ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗತ್ತೆ? ಆದರೆ ಆಚಾರ್ಯ ವಾಗ್ಭಟ್ರು ತಮ್ಮ ಅಷ್ಟಾಂಗಹೃದಯ ಸೂತ್ರಸ್ಥಾನದಲ್ಲಿ ಒಂದು ಮಾತು ಹೇಳ್ತಾರೆ, ಶಿರಃ ಶ್ರವಣ ಪಾದೇಶು ತಮ್ ವಿಶೇಷೇಣ ಶೀಲಯೇತ್ ಅಂತ. ಅಂದರೆ ಪ್ರತಿನಿತ್ಯ ಅಭ್ಯಂಗ ಮಾಡ್ಕೊಳ್ಳೋಕ್ಕಾಗದೇ ಇದ್ರೂ ಕೂಡ ಕನಿಷ್ಠ ಪಕ್ಷ ನಮ್ಮ ದೇಹದ ಈ 3 ಅಂಗಗಳಿಗೆ ನಿತ್ಯ ತೈಲ ಲೇಪನ ಮಾಡಿ, ನಿತ್ಯ ಅಭ್ಯಂಗ ಮಾಡಿ ಅಂತ. ಅದು ಯಾವುದಪ್ಪ ಅಂದರೆ ನಮ್ಮ ಕೇಶಗಳ ರಕ್ಷಣೆಗೋಸ್ಕರ, ಕೇಶಗಳ ಆರೋಗ್ಯ ರಕ್ಷಣೆಗೋಸ್ಕರ ನಮ್ಮ ಶಿರಸ್ಸಿಗೆ ಹಾಗೂ ನಮ್ಮ ಕಿವಿಯ ಆರೋಗ್ಯ ರಕ್ಷಣೆಗೋಸ್ಕರ ನಮ್ಮ ಕರ್ಣಗಳಿಗೆ ಹಾಗೂ ನಮ್ಮ ಕಣ್ಣುಗಳ ಆರೋಗ್ಯ ರಕ್ಷಣೆಗೋಸ್ಕರ ನಮ್ಮ ಪಾದಗಳಿಗೆ ತೈಲ ಲೇಪನ ಮಾಡಿ, ನಿತ್ಯ ಅಭ್ಯಂಗ ಮಾಡಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ, ನಾವೆಲ್ಲರೂ ಪ್ರತಿನಿತ್ಯ ಅಭ್ಯಂಗ ಮಾಡ್ಕೊಳ್ಳೋಕ್ಕೆ ಇಡೀ ಶರೀರಕ್ಕೆ ಆಗದೇ ಇದ್ರೂ ಕೂಡ ನಮ್ಮ ಶಿರಸ್ಸುಗಳಿಗೆ, ನಮ್ಮ ಕರ್ಣಗಳಿಗೆ, ನಮ್ಮ ಪಾದಗಳಿಗೆ ಅಭ್ಯಂಗವನ್ನು ಮಾಡ್ಕೊಳ್ಳೋಣ, ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋಣ. ಧನ್ಯವಾದಗಳು.